ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನಮ್ಮ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ಹೊಸ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ ಅದು ಅಂತ ಹೇಳ್ತೀರಾ? ಇದೇ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಆ ಒಂದು ದಿನದಂದು ನಮ್ಮ ಮನೆಗಳಲ್ಲಿ ದೀಪವನ್ನು ಬೆಳಗಿಸುವುದರ ಮೂಲಕ ಆ ಒಂದು ರಾಮ ಮಂದಿರದ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸಂಭ್ರಮದ ಒಂದು ಹಬ್ಬದ ವಾತಾವರಣ ವಾತಾವರಣವನ್ನು ನಮ್ಮ ನಿಮ್ಮ ಮನೆಗಳಲ್ಲಿ ಮಾಡೋಣ ಅಂತೇಳಿ ಎಲ್ಲರಲ್ಲಿ ವಿನಂತಿಸ್ತಾ ಈಗ ಒಂದು ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಜ್ಯಾದ್ಯಂತ ಏನಾಗ್ತಾ ಇದೆ, ಎಲ್ಲ ಕಡೆಗಳಲ್ಲೂ ಕೂಡ ಅಯೋಧ್ಯೆ ರಾಮಮಂದಿರ ನಿರ್ಮಾಣ ಆಗುವಂತಹ ಉದ್ದೇಶದಿಂದ ಅಯೋಧ್ಯೆ ನಗರದಿಂದನೇ ಒಂದು ರಾಮನ ಒಂದು ಭಾವಚಿತ್ರ ಮತ್ತು ಜೊತೆಗೆ ಅಕ್ಷತೆ ಕೂಡ ಬರ್ತಾ ಇದೆ. ಎಲ್ಲರ ಮನೆಗಳನ್ನು ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ನಾವು ಕೂಡ ಭಾಗಿಯಾಗಿದ್ದೇವೆ. ಈ ಒಂದು ರಾಮಾಕ್ಷತೆಯನ್ನು ನಮ್ಮ ಮನೆಗೆ ಬಂದಾಗ ನಾವೇನು ಮಾಡಬೇಕು ಎನ್ನುವಂಥ ವಿಚಾರ ಎಲ್ಲರಲ್ಲೂ ಗೊಂದಲಮಯವಾಗಿದೆ ಅಂತ ನಾನು ಭಾವಿಸ್ತೀನಿ. ಏನು ಮಾಡಬೇಕಾಗಿಲ್ಲ, ಆ ರಾಮಾಕ್ಷತೆ ನಿಮ್ಮ ಮನೇಲಿ ಬರ್ತಾ ತಗೊಂಡು ಬರ್ತಾ ಇದ್ದಾರೆ ಅಂದ ತಕ್ಷಣವೇ ಒಂದು ತಟ್ಟೆನಲ್ಲೋ ಅಥವಾ ಒಂದು ಯಾವುದಾದ್ರೂ ಒಂದು ಬಟ್ಟಲಲ್ಲೋ ಆ ಒಂದು ಅಕ್ಷತೆಯನ್ನು ಹಾಕ್ಸ್ಕೊಳ್ಳಿ. ಜೊತೆಗೆ ನೀವು ಆರತಿಯನ್ನು ಕೂಡ ಮಾಡ್ಬೋದು ಆ ರಾಮಾಕ್ಷತೆಗೆ. ಆ ರಾಮಾಕ್ಷತೆಯನ್ನು ನಿಮ್ಮ ಮನೆಯ ದೇವರ ಒಂದು ಜಗಲಿಯ ಮೇಲೆ ಇಟ್ಟು, ಆ ಫೋಟೋವನ್ನು ಜಗಲಿಯ ಮೇಲೆ ಇಟ್ಟು ಕೈ ಮುಗ್ದ ನಂತರ ನೀವು ಕೂಡ ಮನೆಯಲ್ಲಿರುವಂಥ ಒಂದು ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡ್ಬಿಟ್ಟು ಆ ಅಕ್ಷತೆಗೆ ಸ್ವಲ್ಪ ಕುಂಕುಮವನ್ನು ಬೆರೆಸ್ಬಿಟ್ಟು ತುಪ್ಪವನ್ನು ಬೆರೆಸ್ಬಿಟ್ಟು ಅದನ್ನು ಮಿಶ್ರಣ ಮಾಡಿಬಿಟ್ಟು ಅಕ್ಷತೆ ರೂಪದಲ್ಲಿ ಅದನ್ನು ಮಾಡಿ. ಆ ಅಕ್ಷತೆ ರೂಪದಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತೆರಡನೇ ತಾ ದಿನಾಂಕದಂದು ಜನವರಿ ಇಪ್ಪತ್ತೆರಡರಂದು ಏನು ಮಾಡಿ ಆ ಒಂದು ಅಕ್ಷತೆ ಅಂದರೆ ರಾಮಾಕ್ಷತೆ ಏನು ಬಂದಿದೆ ಅಲ್ವಾ, ಅದನ್ನು ಎಲ್ಲ ಮನೆಗಳ ನಿಮ್ಮ ಮನೇಲಿರುವಂಥ ಎಲ್ಲ ಸದಸ್ಯರ ಒಂದು ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳಿ. ಅದಾದ ನಂತರ ಉಳಿದಿರುವಂಥ ಅಕ್ಷತೆಯನ್ನು ಎಲ್ಲೂ ಕೂಡ ನೀವು ಚೆಲ್ಲದ ಹಾಗೆ ಆ ಒಂದು ಅಕ್ಷತೆಯನ್ನು ನೀವಾಗ ಕಲಸಿರುವಂತಹ ಅಕ್ಷತೆ ಇರುತ್ತಲ್ವ ಅಲ್ಲಿ ಹಾಕಿ ಹಾಕಿ ನಿಮ್ಮ ದೇವರ ಜಗಲಿಯಲ್ಲಿ ಹಾಗೆ ಇಟ್ಟಿರಿ. ಪ್ರತಿ ಸಮಯದಲ್ಲಿ ಕೂಡ ಯಾವುದಾದ್ರೂ ಒಂದು ಶುಭ ಸಮಾರಂಭಕ್ಕೆ ಹೊರಟಾಗ ಅಥವಾ ಯಾವುದೇ ಒಂದು ಪರೀಕ್ಷೆಗಳಿಗೆ ತೆರಳಿದಾಗ ಅಥವಾ ಮನೆಯಿಂದ ಹೊರಗಡೆ ಶುಭ ಕಾರ್ಯಕ್ಕೆಲ್ಲಾದರೂ ಹೊರಟಿದ್ದೀರಂದರೆ ಆ ಒಂದು ರಾಮಾಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಹೊರಗಡೆ ಹೋಗಿ. ಆಗ ಆ ಶ್ರೀರಾಮನ ಆಶೀರ್ವಾದ ಎಲ್ಲರಲ್ಲೂ ಲಭಿಸುತ್ತೆ. ನೀವು ಹೋಗುವಂತಹ ಕಾರ್ಯ ಜಯಶೀಲರಾಗಿ ಬರ್ತೀರಿ ಅಂತೇಳ್ಬಿಟ್ಟು ತಿಳ್ಕೊಳ್ಬೋದು. ಜೊತೆಗೆ ಈ ಒಂದು ರಾಮಾಕ್ಷತೆಯನ್ನು ವಿಶೇಷತೆಯನ್ನು ನೀವು ಗಮನಿಸದಲ್ಲಿ ಇಟ್ಕೊಳ್ಳೇಬೇಕು. ಯಾಕಂದರೆ ಪ್ರತಿ ಮನೆಗಳಲ್ಲೂ ಅಯೋಧ್ಯೆಯಿಂದ ಬಂದಿರುವಂತಹ ಅಕ್ಷತೆಯನ್ನು ನಿಮ್ಮ ಮನೆಗಳಿಗೆ ತಲುಪಿಸುವಂಥ ಕೆಲಸವಾಗ್ತಾ ಇದೆ ಅಂದರೆ ಸಾಮಾನ್ಯದ ಕೆಲಸ ಅಲ್ಲ. ಎಲ್ಲರ ಮನದಲ್ಲೂ ಕೂಡ ಎಲ್ಲರ ಮನೆಗಳಲ್ಲಿ ಕೂಡ ರಾಮಾಕ್ಷತೆ ಇರಬೇಕು, ಆ ಶ್ರೀರಾಮನ ರಕ್ಷೆ, ಆ ಶ್ರೀರಾಮನ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಎನ್ನುವಂಥ ಒಂದು ಉದ್ದೇಶದಿಂದ ಎಲ್ಲರ ಮನೆಗಳಿಗೂ ಅಕ್ಷತೆಯನ್ನು ತಲುಪಿಸಲಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಜನವರಿ ಇಪ್ಪತ್ತೆರಡರಂದು ನಿಮ್ಮ ಮನೆಗಳಲ್ಲಿ ದೀಪವನ್ನು ಹಚ್ಚುವುದರ ಮೂಲಕ ದೀಪಾವಳಿ ಹಬ್ಬದ ಥರ ನಾವು ಯಾವ ರೀತಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತೀವಲ್ವ, ಅದೇ ರೀತಿಯಾಗಿ ನಮ್ಮ ನಿಮ್ಮ ಮನೆಗಳಲ್ಲಿ ದೀಪಾವಳಿಯನ್ನು ಯಾವತ್ತು ಆಚರಣೆ ಮಾಡೋಣ? ಜನವರಿ ಇಪ್ಪತ್ತೆರಡರಂದು ನಾವು ಆಚರಣೆಯನ್ನು ಮಾಡೋಣ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಮನೆಗಳಲ್ಲಿ ಎಲ್ಲರೂ ಕೂಡ ಆ ದಿನದಂದು ಸಿಹಿ ಅಡುಗೆಯನ್ನು ಮಾಡಿ ಊಟವನ್ನು ಮಾಡಿ ಆ ಒಂದು ರಾಮನ ಭಜನೆ, ಹನುಮಾನ್ ಚಾಲೀಸವನ್ನು ದೇವಸ್ಥಾನಗಳಲ್ಲಿ ಹೇಳುವುದರ ಮೂಲಕ ಈ ಒಂದು ರಾಮನ ಒಂದು ಅಯೋಧ್ಯೆ ನಗರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ ಅಲ್ವಾ, ದಯವಿಟ್ಟು ನಾವೆಲ್ಲರೂ ಕೂಡ ಶ್ರದ್ಧಾ ಭಕ್ತಿಯ ಮೂಲಕ ಆ ಒಂದು ಯಶಸ್ವಿಯಾಗಿ ನೆರವೇರಲಿ, ಆ ರಾಮನ ರಕ್ಷೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಸದಾ ಅಂತೇಳ್ಬಿಟ್ಟು ನಾವೆಲ್ಲರೂ ಕೂಡ ಅವತ್ತಿನ ದಿನ ಸಂಭ್ರಮವನ್ನು, ಹಬ್ಬವನ್ನು ಆಚರಣೆ ಮಾಡೋಣ. ಜೊತೆಗೆ ನಿಮ್ಮ ಮನೆಗಳಲ್ಲಿರುವಂತಹ ಪ್ರತಿಯೊಬ್ಬರೂ ಕೂಡ ಆ ಒಂದು ರಾಮನ ಒಂದು ಧ್ಯಾನದಲ್ಲಿ ಭಾಗಿಯಾಗುವುದರ ಮೂಲಕ ಸಮಾಜದಲ್ಲಿರುವಂತಹ ಈ ಒಂದು ಎಲ್ಲ ಒಂದು ಋಣಾತ್ಮಕ ಅಂಶಗಳು ಹೋಗಿ ಧನಾತ್ಮಕ ಭಾವನೆ, ಧನಾತ್ಮಕ ಅಂಶಗಳು ತುಂಬಲಿ ಎನ್ನುವಂಥ ಒಂದು ಭಕ್ತಿಪೂರ್ವಕವಾದಂತಹ ಪ್ರಾರ್ಥನೆಯನ್ನು ರಾಮನಲ್ಲಿ ಎಲ್ಲರೂ ಕೂಡ ಮಾಡೋಣ. ಜೊತೆಗೆ ನಿಮ್ಮ ಮನೆಗಳಲ್ಲಿ ಇರುವಂತಹ ಎಲ್ಲರೂ ಕೂಡ ಆ ದಿನದಂದು ಶ್ರದ್ಧಾಭಕ್ತಿಯ ಪೂರ್ವಕವಾಗಿ ಆ ಒಂದು ಅಯೋಧ್ಯೆಯಲ್ಲಿ ನಡೆಯುವಂತಹ ರಾಮ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನೋಡೋಣ. ಜೊತೆಗೆ ನಾವು ಕೂಡ ಒಂದು ದಿನ ಆ ಒಂದು ಅಯೋಧ್ಯೆಯನ್ನು ನೋಡಲಿಕ್ಕೆ, ರಾಮ ಮಂದಿರವನ್ನು ನೋಡಲಿಕ್ಕೆ ಹೋಗುವಂತಹ ಧೈರ್ಯ ಸ್ಥೈರ್ಯವನ್ನು ಆ ರಾಮ ನಮ್ಮ ನಮಗೂ ನಿಮ್ಮೆಲ್ಲರಿಗೂ ನೀಡಲಿ ಅಂತೇಳ್ಬಿಟ್ಟು ವಿನಂತಿಸ್ತಾ ಪ್ರಾರ್ಥಿಸ್ತಾ ಈ ಒಂದು ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಂದು ಹಾಕುವಂತಹ ವಿಡಿಯೋಗಳನ್ನು ಚಾಚು ತಪ್ಪದೆ ಪೂರ್ತಿಯಾಗಿ ನೋಡಿ, ಯಾವುದೇ ಕಾರಣಕ್ಕೂ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. jaishreeram. ಆ ರಾಮನ ರಕ್ಷೆ ಎಲ್ಲರ ಮೇಲೂ ಇರಲಿ.